ಪ್ರಿಯ ವೀಕ್ಷಕರೇ, ಭೂಮಿಗೆ ಅಪ್ಪಳಿಸುತ್ತಾ ಅಪೋಪಿಸ್ ಕ್ಷುದ್ರಗ್ರಹ. ಎರಡು ಸಾವಿರದ ಇಪ್ಪತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ಭೂಮಿಯ ಬಳಿಗೆ ಬರಲಿರುವ ಕ್ಷುದ್ರಗ್ರಹ ಅಪೋಪಿಸ್ ಇದೀಗ ವೈಜ್ಞಾನಿಕ ವಲಯವನ್ನು ಬಡಿದೆಬ್ಬಿಸಿದೆ. ಭಾರತದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಕೂಡ ಈ ಕ್ಷುದ್ರಗ್ರಹ ಹಾದು ಹೋಗುವ ಹಾದಿಯ ಕುರಿತಾಗಿ ಅಧ್ಯಯನವನ್ನು ಆರಂಭಿಸಿದೆ. ಈಜಿಪ್ಟ್ ಸಂಪ್ರದಾಯದ ಪ್ರಕಾರ ಅಲ್ಲೋಲ ಕಲ್ಲೋಲ ಸೃಷ್ಟಿಸುವ ದೇವರ ಹೆಸರು ಅಪೋಪಿಸ್. ಇದೀಗ ಈ ಹೆಸರನ್ನೇ ಕ್ಷುದ್ರಗ್ರಹಕ್ಕೂ ನೀಡಲಾಗಿದೆ. ಈ ಕ್ಷುದ್ರಗ್ರಹ ಭೂಮಿಯ ಬಳಿಗೆ ಬರಲು ಇನ್ನೂ ಸುಮಾರು ಐದು ವರ್ಷ ಸಮಯವಿದೆ. ಭಾರೀ ಗಾತ್ರದ ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಕಡಿಮೆ ಎನ್ನಲಾಗಿದೆ. ಆದಾಗ್ಯೂ ಕೂಡ ಇಷ್ಟು ಗಾತ್ರದ ಕ್ಷುದ್ರಗ್ರಹ ಇದೇ ಮೊದಲ ಬಾರಿಗೆ ಭೂಮಿಗೆ ಸಾಕಷ್ಟು ಸಮೀಪಕ್ಕೆ ಬರುತ್ತಿದೆ ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಭೂಮಿಯಿಂದಾಚೆಗಿನ ವಸ್ತುಗಳಿಂದ ಭೂಮಿಯನ್ನು ರಕ್ಷಿಸುವ ಅಂತಾರಾಷ್ಟ್ರೀಯ ಕಾರ್ಯಪಡೆಯಲ್ಲಿ ಭಾರತದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಕೂಡ ಇದೆ. ಹೀಗಾಗಿ ಇಸ್ರೋ ಕೂಡ ಈ ಕ್ಷುದ್ರಗ್ರಹದ ಮೇಲೆ ಕಣ್ಣಿಟ್ಟಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಇಸ್ರೋ ಅಧ್ಯಕ್ಷ ಡಾಕ್ಟರ್ ಎಸ್ ಸೋಮನಾಥನ್, ಬಾಹ್ಯಾಕಾಶ ವಸ್ತುಗಳ ಪರಿಶೀಲನೆ ಹಾಗೂ ಸಂಶೋಧನೆಗಾಗಿ ರೂಪುಗೊಂಡಿರುವ ಅಂತಾರಾಷ್ಟ್ರೀಯ ಸಂಘಟನೆ ಜೊತೆ ಇಸ್ರೋ ಕೂಡ ಇದೆ. ನಾವು ಅಪೋಪಿಸ್ ಕ್ಷುದ್ರಗ್ರಹವನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೇವೆ. ಒಂದೊಮ್ಮೆ ಏನಾದರೂ ಅಪಾಯ ಎದುರಾದರೆ ನಾವು ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಾಚರಣೆಗೆ ಕೈ ಜೋಡಿಸುತ್ತೇವೆ. ಏಕೆಂದರೆ ನಮಗೆ ಇರುವುದು ಇದೊಂದೇ ಭೂಮಿ ಎಂದು ಸೋಮನಾಥನ್ ಹೇಳಿದ್ದಾರೆ. ಅಪೋಪಿಸ್ ಎಷ್ಟರ ಮಟ್ಟಿಗೆ ಅಪಾಯಕಾರಿ? ಮೂಲಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಕಡಿಮೆ ಎನ್ನಲಾಗಿದೆ. ಇನ್ನು ಭೂಮಿಯ ಸುತ್ತ ತಮ್ಮದೇ ಆದ ಕಕ್ಷೆಗಳಲ್ಲಿ ಸುತ್ತುತ್ತಿರುವ ಉಪಗ್ರಹಗಳಿಗಿಂತ ಮೇಲ್ಮಟ್ಟದಲ್ಲಿ ಈ ಕ್ಷುದ್ರಗ್ರಹ ಹಾದು ಹೋಗುವ ಸಾಧ್ಯತೆ ಇದೆ. ಭೂಮಿಯಿಂದ ಮೂವತ್ತೆರಡು ಸಾವಿರ ಕಿಲೋಮೀಟರ್ ದೂರದಲ್ಲಿ ಈ ಕ್ಷುದ್ರಗ್ರಹ ಹಾದು ಹೋಗುವ ಸಾಧ್ಯತೆ ಇದೆ. ಇಷ್ಟು ಕಡಿಮೆ ದೂರದಲ್ಲಿ ಈ ಹಿಂದೆ ಯಾವುದೇ ಕ್ಷುದ್ರಗ್ರಹ ಹಾದು ಹೋಗಿರಲಿಲ್ಲ ಅನ್ನೋದು ಗಮನಾರ್ಹವಾದ ಸಂಗತಿಯಾಗಿದೆ ಸ್ನೇಹಿತರೆ. ಅಪೋಪಿಸ್ ಗಾತ್ರ ಎಷ್ಟು? ಅಪೋಪಿಸ್ ಕ್ಷುದ್ರಗ್ರಹವು ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ವಿಕ್ರಮಾದಿತ್ಯಕ್ಕಿಂತಲೂ ದೊಡ್ಡದು. ಭಾರತದ ಅತಿ ದೊಡ್ಡ ಕ್ರಿಕೆಟ್ ಕ್ರೀಡಾಂಗಣವಾದ ಅಹಮದಾಬಾದಿನ ನರೇಂದ್ರ ಮೋದಿ ಸ್ಟೇಡಿಯಂಗಿಂತಲೂ ದೊಡ್ಡದು. ಸುಮಾರು ಮುನ್ನೂರ ನಲವತ್ತರಿಂದ ನಾಲ್ಕುನೂರ ಐವತ್ತು ಮೀಟರ್ ಉದ್ದದ ಈ ಕ್ಷುದ್ರಗ್ರಹ ಒಂದು ನೂರ ನಲವತ್ತು ಮೀಟರ್ ಅಗಲ ಹೊಂದಿದೆ. ಇಸ್ರೋ ನೀಡಿರುವ ಮಾಹಿತಿ ಪ್ರಕಾರ ಮೂರುನೂರು ಮೀಟರ್ಗಳಿಗಿಂತಲೂ ದೊಡ್ಡ ಕ್ಷುದ್ರಗ್ರಹಗಳು ಭೂಖಂಡಕ್ಕೆ ಹಾನಿ ಮಾಡುವಷ್ಟು ಪ್ರಬಲವಾಗಿರುತ್ತವೆ.
ಒಂದು ವೇಳೆ ಹತ್ತು ಕಿಲೋಮೀಟರ್ಗಿಂತ ಹೆಚ್ಚು ವ್ಯಾಸದ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸಿದರೆ ಸಾಮೂಹಿಕವಾಗಿ ವಿನಾಶಕ್ಕೆ ಕಾರಣವಾಗಿದೆ ಎನ್ನುವುದು ವರದಿಯಲ್ಲಿ ಕಂಡುಬಂದಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಹಂಚಿಕೊಳ್ಳಿ. ನಿರಂತರ ವಿಡಿಯೋಗಳಿಗಾಗಿ ಧನ್ಯವಾದಗಳು.